ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಮಕ್ಕಳ ಮನಸ್ಸು ಗೆದ್ದ ವಿವಿಧ ಮನೋರಂಜನಾ ಆಟಗಳು. ಅಲ್ಲಿ ಏನುಂಟು ಏನಿಲ್ಲ ಎನ್ನುವ ಪ್ರಶ್ನೆಯೇ ಬೇಡ. ಯಾಕೆಂದರೆ ಮಕ್ಕಳಿಂದ ಹಿಡಿದು ಎಲ್ಲ ವಯೋಮಿತಿಯ ಜನರವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ ಮನಸ್ಸಿಗೆ ಮುದ ಹಾಗೂ ಮನಸ್ಸನ್ನು ಪ್ರಫುಲ್ಲಗೊಳಿಸುವ ವಿಶಿಷ್ಟತೆಯನ್ನು ಹೊಂದಿದೆ ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ಆಯೋಜಿಸಿರುವ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ 4ನೇ ವರ್ಷದ ನವರಾತ್ರಿ ಉತ್ಸವ. ದುರ್ಗಾ ಮಾತೆಯ ಆರಾಧನೆ ಇದೆ. ವಿಶಿಷ್ಟ ಕಲಾ ಪ್ರಕಾರಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕಲರವ ಅಲ್ಲಿದೆ. ನವರಾತ್ರಿ ಎಂದರೆ ಕೋಲಾಟದ ಸದ್ದು ಇರಲೇಬೇಕಲ್ಲವೇ? ದಾಂಡಿಯ ಕಾರ್ಯಕ್ರಮ ವೈವಿಧ್ಯಮಯವಾಗಿ ನಡೆಯುತ್ತಿದೆ. ಇಷ್ಟೆಲ್ಲ ಕಾರ್ಯಕ್ರಮ ನೋಡಿದ ಬಳಿಕ ಹಸಿವಾದರೆ ಬಗೆ ಬಗೆಯ ತಿಂಡಿ ತಿನಿಸುಗಳ ಮಳಿಗೆಗಳು ಗ್ರಾಹಕರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿರುತ್ತದೆ. ಇನ್ನೂ ಇಲ್ಲಿ ಮಕ್ಕಳಿಗೆ ಏನಿದೆ ಅಂತ ಕೇಳಬಾರ್ದಲ್ವೇ? ಅದಕ್ಕಾಗಿಯೇ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯು ಈ ಬಾರಿಯೂ ಮಕ್ಕಳಿಗೆ ಮನೋರಂಜನಾ ಆಟಗಳನ್ನು ಇಲ್ಲಿ ಅಳವಡಿಸಿಕೊಟ್ಟಿದೆ. ಮಕ್ಕಳಂತೂ ಈ ಮನೋರಂಜನಾ ಆಟದಲ್ಲಿ ತಮ್ಮನ್ನು ತಾವು ತೊಡಗಿಸಿ ಸಂಭ್ರಮಿಸುತ್ತಿರುವುದನ್ನು ನೋಡಿದಾಗ ಮಕ್ಕಳ ಪಾಲಕರ ಮುಖದಲ್ಲಿ ಕಾಣುವ ಸಂತೋಷಕ್ಕೆ ಪಾರವೇ ಇಲ್ಲ. ಇಂದು ಬುಧವಾರ ಕೆಲಸದ ಒತ್ತಡದ ನಡುವೆಯೂ ನಗರ ಠಾಣೆಯ ಪಿಎಸ್ಐ ಕಿರಣ್ ಪಾಟೀಲ್ ಅವರು ತಮ್ಮ ಮಗಳನ್ನು ಹಾಗೂ ಅರಣ್ಯ ಕಾವಲು ಪಡೆಯ ಪಿಎಸ್ಐ ಯಲ್ಲಪ್ಪ ಎಸ್ ಅವರು ಸಹ ಅವರ ಮಗಳನ್ನು ನವರಾತ್ರಿ ಉತ್ಸವವನ್ನು ನೋಡಲೆಂದು ಕರೆದುಕೊಂಡು ಬಂದಿದ್ದರು. ಹಾಗೆ ಬಂದವರು ಈ ಮಕ್ಕಳ ಮನೋರಂಜನಾ ಆಟದ ಕಡೆ ಬಂದಾಗ ಇಬ್ಬರು ಪಿಎಸ್ಐಗಳ ಸುಪುತ್ರಿಯರು ಮನೋರಂಜನಾ ಆಟ ಆಡದೆ ಹಿಂದಿರುಗಲಿಲ್ಲ. ಅದರಲ್ಲಿಯೂ ಕಿರಣ್ ಪಾಟೀಲ್ ಅವರ ಪುತ್ರಿಯಂತೂ ಮಕ್ಕಳ ಮನೋರಂಜನಾ ಆಟದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಬಾ ಮಗಳೇ ಎಂದು ಕಿರಣ್ ಪಾಟೀಲ್ ಅವರು ಕರೆದರು ನಾ ಬರಲ್ಲ ಅನ್ನಬೇಕೇ? ಕೊನೆಗೆ ಮಗಳಿಗೆ ಅದು ಇದು ಎಂದು ಹೇಳಿ ಉಪಾಯದಲ್ಲಿ ಅಲ್ಲಿಂದ ಕಿರಣ್ ಪಾಟೀಲ್ ಅವರು ಕರೆದುಕೊಂಡು ಬರಲು ಹರಸಾಹಸ ಪಡಬೇಕಾದ ಸ್ಥಿತಿ ಸದ್ದಿಲ್ಲದೆ ಸುದ್ದಿಯಾಯಿತು. ಏನೇ ಇರಲಿ, ನೀವು ಕೂಡ ನಾಳೆಯಿಂದ ಪ್ರತಿದಿನ ನಿಮ್ಮ ಮಕ್ಕಳನ್ನು ಹಳೆ ನಗರಸಭೆಯ ಮೈದಾನಕ್ಕೆ ಕರೆತನ್ನಿ. ಮಕ್ಕಳ ಸಂಭ್ರಮವೇ ನಮಗೆ ಹಬ್ಬ ತಾನೇ. ನವರಾತ್ರಿ ಉತ್ಸವ ವರ್ಷ ಪೂರ್ತಿ ಇರುವುದಿಲ್ಲ, ಇರುವುದೇ ವರ್ಷದ 9 ದಿನ. ಹಾಗಾದರೆ ನಾಳೆಯಿಂದ ನೀವೆಲ್ಲ ನಿಮ್ಮ ಪ್ರೀತಿಯ ಮಕ್ಕಳನ್ನು ಕರೆದುಕೊಂಡು ಬರ್ತೀರಿ ತಾನೇ?